ಆಯೋಜಿಸಿರ್ತಕ್ಕಂಥ ಈ ಒಂದು ಬೃಹತ್ ಸಭೆಯಲ್ಲಿ ಕುಳಿತಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯ ನಾಯಕರು, ಸಚಿವರು ಆದಂಥ ರಾಮಲಿಂಗಾರೆಡ್ಡಿ ಅವರೇ, ಸುರೇಶ್ ಅವರೇ, ಶರಣ ಪಾಟೀಲ್ ಅವರೇ, ಬಾಲಣ್ಣವರೇ, ಸೊರ್ಕೆ ಅವರೇ, ನಂಜೇಗೌಡ್ರೆ, ನಾರಾಯಣ ಸ್ವಾಮಿ ಅವರೇ, ನಮ್ಮೆಲ್ಲರ ಹಿರಿಯರು, ದೆಹಲಿಯ ರಾಜ್ಯಸಭಾ ಸದಸ್ಯರಾದಂಥ ಮತ್ತು ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರೇ, ಸುಧಾಮ್ ದಾಸ್ ಅವರೇ, ವೆಂಕಟೇಶ್ ಅವರೇ, ಅಶ್ವಥ್ ಅವರೇ, ಇನ್ನಿತರ ಎಲ್ಲ ಜಿಲ್ಲಾ ಅಧ್ಯಕ್ಷರೇ ಮತ್ತು ಶಾಸಕರಾದಂಥ ಇಕ್ಬಾಲ್ ಅವರೇ, ಎಲ್ಲ ಆಗಮಿಸಿರ್ತಕ್ಕಂಥ ಕಾಂಗ್ರೆಸ್ಸಿನ ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಮುಖಂಡರೇ, ಸ್ನೇಹಿತರೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಬಹುಶಃ ನಮ್ಮೆಲ್ಲರಿಗೂ ಈ ಸಭೆ ಮಾಡ್ಲಿಕ್ಕಾಗ್ಲಿ, ಏನು ಬಿಜೆಪಿ ಜನತಾದ ಜನತಾದಳ ಪಾದಯಾತ್ರೆ ಹೊರಟಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ಲಿಕ್ಕಾಗಲಿ ನಮ್ಮೆಲ್ರಿಗೂ ಒಂದು ರೀತಿ ಅಸಹ್ಯ ಆಗುತ್ತೆ. ಕಾರಣ, ಕಳೆದ ವರ್ಷ ದೊಡ್ಡ ಬರಗಾಲ, ಇಡೀ ನಾಡು ನೂರಾರು ವರ್ಷದ ಆಗದೇ ಇರತಕ್ಕಂಥ ಬರಗಾಲವನ್ನ ಈ ನಾಡಿನ ಜನರು ಎದುರಿಸ್ತಕ್ಕಂಥ ಒಂದು ಸನ್ನಿವೇಶ ಬಂತು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದ ಸರ್ಕಾರ ಬಹುಶಃ ಎಲ್ಲ ಇಲಾಖೆ ಮತ್ತು ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ರೈತರಿಗೆ, ಜನರಿಗೆ ಯಾವುದೇ ಕೊರತೆ ಇಲ್ಲದಂಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನ ಒಂದು ವರ್ಷ ನಾವೆಲ್ಲರೂ ಸಹ ಮಾಡಿದ್ವು. ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ. ಬಹುಶಃ ಬಿಜೆಪಿ ಮತ್ತು ಜನತಾದಳದವರು ಕಾಂಗ್ರೆಸ್ ಬಂದ್ರೆ ಬರಗಾಲ, ಸಿದ್ದರಾಮಯ್ಯನವರು ಬಂದ್ರೆ ಬರಗಾಲ, ಡಿ ಕೆ ಶಿವಕುಮಾರ್ ಅವರು ಬಂದ್ರೆ ಬರಗಾಲ ಅಂತ ಹೇಳಿ ಒಂದು ವರ್ಷ ಇಡೀ ಘೋಷಣೆ ಮಾಡ್ಕೊಂಡು ನಿಂತು. ಇಪ್ಪತ್ತು ವರ್ಷದ ಹಿಂದೆ ಯಾವಾಗಲೂ ಒಂದು ಬಾರಿ ಈ ತರ ಜುಲೈನಲ್ಲಿ ಆಷಾಢದಲ್ಲಿ ಡ್ಯಾಮ್ಗಳು ತುಂಬಿದಂಥದ್ದು ಸಾಧ್ಯತೆ ಇದೆ ಅನ್ನೋದನ್ನ ನಿನ್ನೆ ನಾನು ಯಾರ ಹತ್ರನೋ ಕೇಳಿದೆ. ಅನೇಕ ವರ್ಷಗಳ ನಂತರ ಆಗಸ್ಟ್ ಕೊನೆ ಅಥವಾ ಸೆಪ್ಟೆಂಬರ್ನಲ್ಲಿ ತುಂಬಿದಂಥ ಡ್ಯಾಮ್ಗಳು ಜುಲೈನಲ್ಲಿ ಇವತ್ತು ತುಂಬಿ ಹೆಚ್ಚು ಕಡೆ ನಮ್ಮ ರಾಜ್ಯದಿಂದ ಏಳರಿಂದ ಎಂಟು ಲಕ್ಷ ಕ್ಯೂಸೆಕ್ಸ್ ನೀರು, ಅದು ಆಂಧ್ರಕ್ಕಿರ್ಬೋದು, ಮುಂಬೈಗಿರ್ಬೋದು, ತಮಿಳುನಾಡಿಗಿರ್ಬೋದು, ಬೇರೆ ಬೇರೆ ರಾಜ್ಯಕ್ಕೆ ಡೌನ್ ಕಡೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನೀವು ಕಳೆದ ಒಂದು ತಿಂಗಳಿಂದ ನೋಡ್ತಾ ಇದ್ದೀರ. ಇಂಥ ಒಂದು ಅಸಹ್ಯವಾದಂತ ಮಾತನ್ನ ವಿರೋಧ ಪಕ್ಷಗಳು, ಜನತಾದಳದವರು, ಬಿಜೆಪಿಯವರು ಮಾತನಾಡ್ತಾರೆ ಅಂದ್ರೆ ಇವರಿಗೆ ಲಂಗು ಲಗಾಮು ನಾಲಿಗೆ ಯಾವುದು ಇಡ್ತಾ ಇಲ್ದಲೆ ಇರ್ತಕ್ಕಂಥವ್ರಿಗೆ ನಾವು ಉತ್ತರ ಹೇಳ್ಬೇಕಲ್ಲ, ಪ್ರಶ್ನೆ ಕೇಳಬೇಕಲ್ಲ ಅಂತ ಹೇಳಿ ಒಂದೊಂದ್ಸಾರಿ ನಮ್ಗೆ ಬೇಸರ ಆಗುತ್ತೆ. ಯಾರ್ದಾರು ವಿರುದ್ಧ ಮಾತಾಡ್ಬೇಕು ಅಂದ್ರೆ ಸ್ವಚ್ಛತೆ ಇರೋರ ಬಗ್ಗೆ ಮಾತನಾಡ್ಬೋದು, ಬದ್ಧತೆ ಇರೋರ ಬಗ್ಗೆ ಮಾತನಾಡಿದ್ರೆ ನಮ್ಗೆ ಒಂದು ಸಮಾಧಾನ ಆಗುತ್ತೆ. ಒಂದು ಅವರ ನಡವಳಿಕೆ ಶುದ್ಧವಾಗಿದ್ರೆ ನಾವು ಅವರನ್ನ ಪ್ರಶ್ನೆ ಮಾಡ್ಬೋದು. ಅವ್ರು ಮಾಡಿರ್ತಕ್ಕಂಥ ಸಾಧನೆ ಏನಾದರೂ ವಿಶೇಷವಾಗಿದ್ರೆ ನಾವು ಮಾಡ್ಬೋದು. ಇವತ್ತು ಈ ರಾಜ್ಯದಲ್ಲಿ ಸ್ವತಂತ್ರ ಬಂದ ಮೇಲೆ ಇಲ್ಲಿವರೆಗೆ ಒಂದು ಬಾರಿನೂ ಸಹ ಬಿಜೆಪಿಯವರು ನೂರ ಹದಿಮೂರಕ್ಕಿಂತ ಹೆಚ್ಚು ಸ್ಥಾನವನ್ನ ಗೆದ್ದು ಸರ್ಕಾರ ಮಾಡ್ಲಿಕ್ಕಾಗಿಲ್ಲ. ಜನತಾದಳ ನಾವು ಇದ್ದದ್ದು ಪಕ್ಷನೇ. ಎರಡ್ ಸಾವಿರದ ನೂ ಸಾವಿರದ ಒಂಬೈನೂರ ಎಂಬತ್ತೈದು, ಸಾವಿರದ ಒಂಬೈನೂರ ಹದಿಮೂರು, ಹದಿನಾಲ್ಕು ಈ ಎರಡು ಬಾರಿ ಬಿಟ್ರೆ ಹಿಂದೆ ಮುಂದೆ ಒಂದ್ ರೀತಿ ಯಾರು ಸಂದರ್ಭದಲ್ಲಿ ಇವರಿಗೆ ಅವಕಾಶ ಕೊಡ್ತಾರೋ ಅವ್ರ ಜೊತೆನಲ್ಲಿ ಸೇರ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಕೊಂಬಂದಿರ್ತಕ್ಕಂಥ ಜನತಾದಳದ ಪಕ್ಷ. ಇಂಥ ಅವರ ಭಾಷಣಕ್ಕೆ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಈ ರಾಜ್ಯದ ನೆಹರು ಕಾಲದಿಂದ ಇಲ್ಲಿವರೆಗೆ ಆಗಿದ್ದಂಥ ಪ್ರಧಾನಿಗಳು, ಕೆ ಸಿ ರೆಡ್ಡಿಯವರಿಂದ ಇಲ್ಲಿವರೆಗೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ನೂರಾರು ಯೋಜನೆಗಳನ್ನ ರೈತರಿಗೆ, ಸಾಮಾನ್ಯ ಜನರಿಗೆ, ಎಲ್ಲ ವರ್ಗದ ಜನರಿಗೆ ಬದುಕಿಗೆ ಕೊಟ್ಟಂತ ಈ ಪಕ್ಷ ಇವರ ಜೊತೆನಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು ಒಂದು ವಿಪರ್ಯಾಸ ಅಂತ ಹೇಳಿ ನಾನು ಅನ್ಕೋತೀನಿ. ನಾವು ಯಾರ ಜೊತೆ ಫೈಟ್ ಮಾಡ್ಬೇಕಾದ್ರೆ ಗಂಡದ ಜೊತೆ ಫೈಟ್ ಮಾಡಿ ಅಂತಾರೆ, ಯಾವ್ದೋ ಕೊಳಕೆ ಇದ್ರ ಮೇಲೆ ಫೈಟ್ ಮಾಡೋದಲ್ಲ. ಬಹುಶಃ ಯಡಿಯೂರಪ್ಪನವರು ವಿರುದ್ಧ ಕುಮಾರಸ್ವಾಮಿ ಅವರು ಫೈಟ್ ಮಾಡಿದ್ರು, ಕುಮಾರಸ್ವಾಮಿ ಅವರ ವಿರುದ್ಧ ಯಡಿಯೂರಪ್ಪನವರು ಫೈಟ್ ಮಾಡಿದ್ರು. ಯಡಿಯೂರಪ್ಪನವರು ಕಳೆದ ಎರಡ್ ಸಾವಿರದ ಹದಿನೇಳು ಹತ್ತೊಂಬತ್ತರಲ್ಲಿ ಅಸೆಂಬ್ಲಿ ಒಳಗಡೆ ಹೇಳಿದ್ರು, ನನ್ನ ವಿರೋಧ ಕಾಂಗ್ರೆಸ್ ವಿರುದ್ಧ ಅಲ್ಲ, ನನ್ನ ವಿರುದ್ಧ ಅಪ್ಪ ಮಕ್ಕಳ ವಿರುದ್ಧ ಅಂತ ಹೇಳಿದ್ರು. ಅವ್ರ ಬಗ್ಗೆ ಎಷ್ಟು ಹೀನಾಯವಾಗಿ ಮಾತಾಡ್ಲಿಕ್ಕೆ ಸಾಧ್ಯನೋ ಯಡಿಯೂರಪ್ಪನವರು ವಿಧಾನಸೌಧದಲ್ಲಿ ಕುಮಾರಸ್ವಾಮಿ ಅವ್ರನ್ನ ವೆಸ್ಟ್ ಎಂಡ್ ಅಲ್ಲಿ ಇದ್ದವ್ರನ್ನ ಕರೆಸಿ ಎಳದಿ ಸೊ ಅಸೆಂಬ್ಲಿಗೆ ಬರ್ತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಿದಂಥವ್ರು ಯಡಿಯೂರಪ್ಪನವರು. ಅದೇ ಯಡಿಯೂರಪ್ಪನವರ ವಿರುದ್ಧ ಜೈಲು ಕಳ್ಸೋವರೆಗೂ ನಾನು ಪಣ ತೊಟ್ಟಿದ್ದೀನಿ ಅಂತ ಹೋರಾಟ ಮಾಡಿದಂಥವ್ರು ಕುಮಾರಸ್ವಾಮಿ ಅವರು. ಇವತ್ತು ಅವರಿಬ್ರು ಸೇರಿ ಕೆಂಗೇರಿನಲ್ಲಿ ಪಾದಯಾತ್ರೆ ಉದ್ಘಾಟನೆ ಮಾಡಿದರು. ಬಹುಶಃ ಅವರಿಬ್ಬರಿಗೂ ಅವ್ರ ಎರಡೂ ಪಕ್ಷದ ಅಶೋಕ್ ಇರ್ಬೋದು, ಇನ್ನಿತರೆ ನಾಯಕರು ಇರ್ಬೋದು, ನಾಚಿಕೆ ಆಗ್ಬೇಕು. ಇಂಥ ಒಂದು ಮಳೆ ಬಿದ್ದು ನಾಡಿನ ಅನೇಕ ಜಿಲ್ಲೆಗಳಲ್ಲಿ, ಅನೇಕ ತಾಲೂಕಿನಲ್ಲಿ, ಸಕಲೇಶ್ಪುರದಲ್ಲಿ, ಮಂಗಳೂರಿನಲ್ಲಿ, ಉಡುಪಿನಲ್ಲಿ, ಮಂಡ್ಯದಲ್ಲಿ, ಮೈಸೂರಿನಲ್ಲಿ, ಬೆಳಗಾಂ ಕಡೆ ಇವತ್ತು ಲ್ಯಾಂಡ್ ಸ್ಲೈಡ್ ಆಗಿ ಅನೇಕ ಆಸ್ತಿಗಳು ನಷ್ಟ ಆಗ್ತಾ ಇದೆ, ಸಮಸ್ಯೆಗಳಿದೆ, ಜನರು ಪ್ರಾಣಿ ಹಾನಿ ಆಗಿದೆ. ಕೇರಳದಲ್ಲಿ ಇವತ್ತು ಮುನ್ನೂರಕ್ಕೂ ಹೆಚ್ಚು ಜನ ಪ್ರಾಣಹಾನಿಯಾಗಿದೆ. ಇಂತಹ ಸಂದರ್ಭದಲ್ಲಿ ನಾಚಿಕೆ ಆಗಲ್ವಾ ನಿಮ್ಗೆ? ಪಾದಯಾತ್ರೆ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಈ ಜನರ ಬಗ್ಗೆ ಕನಿಷ್ಠ ಅನುಕಂಪ ಇದೆಯಾ? ನಿಮಗೆ ಏನ್ ಉದ್ದೇಶ ಇಟ್ಕೊಂಡು ನೀವು ಮಾಡ್ತೀರಾ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೂರ ಮೂವತ್ತಾರು ಜನ ಗೆದ್ದು ಸರ್ಕಾರ ರಚನೆ ಆದ ದಿನದಿಂದ ನಮ್ಮ ಸರ್ಕಾರವನ್ನ ತೆಗಿಬೇಕು, ಸರ್ಕಾರವನ್ನ ಕೆಳಗಿಳಿಸಬೇಕು, ಮುಖ್ಯಮಂತ್ರಿ ವಿರುದ್ಧ, ಉಪಮುಖ್ಯಮಂತ್ರಿ ವಿರುದ್ಧ, ಮಂತ್ರಿಗಳ ವಿರುದ್ಧ ಹೋರಾಟ. ನಿಮ್ದು ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವು ಕೇಂದ್ರದಲ್ಲಿ ಅಧಿಕಾರವನ್ನ ಇಟ್ಕೊಂಡು E D, income tax, C B I ಉಪಯೋಗಿಸಿ ಇನ್ನಿತರೆ ತನಿಖಾ ಸಂಸ್ಥೆಗಳನ್ನ ನಿಮ್ಮ ಹದ್ದುಬಸ್ತಿನಲ್ಲಿ ಇಟ್ಕೊಂಡು ಸರ್ಕಾರವನ್ನ ತೆಗಿಬೇಕು ಅನ್ನೋ ಆಲೋಚನೆ ಮಾಡ್ತಿರಲ್ಲ. ಪ್ರಜಾಪ್ರಭುತ್ವಕ್ಕೆ ಕೊಡೋ ಗೌರವವನ್ನ, ಸಂವಿಧಾನಕ್ಕೆ ಕೊಡ್ತಕ್ಕಂಥ ಗೌರವವನ್ನ ಇದು ತನ್ನಟ್ಟು ತಾನೇ ತಪ್ಪು ಮಾಡಿದ್ರೆ ಕಾನೂನಾತ್ಮಕವಾಗಿ ಕ್ರಮ ಆಗುತ್ತೆ, ಅಥವಾ ಜನ ತೀರ್ಮಾನ ಮಾಡಿದಾಗ ಅಧಿಕಾರ ಹೋಗ್ತಕ್ಕಂಥದ್ದು ಸಹಜವಾದಂಥದ್ದು. ಜನ ಇವತ್ತು ಪೂರ್ಣ ಪ್ರಮಾಣದ ಬೆಂಬಲವನ್ನ ನಾವು ನಿಮ್ಮಂಗೆ ಅವ್ರ ಜೊತೆ ಹೋಗಿ ಅಡ್ಜಸ್ಟ್ ಆಗಿ ಸರ್ಕಾರ ನಡೆಸ್ತಾ ಇಲ್ಲ ಬಿಜೆಪಿ ಸ್ನೇಹಿತರೆ, ಜನತಾದಳ ಸ್ನೇಹಿತರೆ. ಕಾಂಗ್ರೆಸ್ ಸಂಪೂರ್ಣ ಬಹುಮತದೊಂದಿಗೆ ಇವತ್ತು ಜನತಾ ಆಶೀರ್ವಾದದೊಂದಿಗೆ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದೀವಿ. ತಾವು ಅರ್ಥ ಮಾಡ್ಕೋಬೇಕು, ಸಿದ್ದರಾಮಯ್ಯನವರ ಇತಿಹಾಸವನ್ನ ತಾವು ನೋಡಬೇಕು. ಇವತ್ತು ಸಿದ್ದರಾಮಯ್ಯನವರು ಒಂದು ಅವರ ರಾಜಕೀಯ ಬಂಧುತ್ವದಿಂದ ಇಲ್ಲಿವರೆಗೆ ಯಾವುದೇ ಸಣ್ಣ ಕಪ್ಪ ಚುಕ್ಕಿ ಆಗಲಿ ಕಳಂಕ ಆಗಲಿ ಇಲ್ಲದೆ ಇರ್ತಕ್ಕಂಥ ಒಬ್ಬ ಆಡಳಿತವನ್ನ ಮಾಡ್ಕೊಂಡ್ ಬಂದಂತವ್ರು. ಹದಿನೈದು ಬಜೆಟ್ ಅನ್ನ ಇವತ್ತು ಆರ್ಥಿಕ ಇಲಾಖೆಯಿಂದ ಬಜೆಟ್ ಅನ್ನ ಮಂಡದ ಮಂಡಿಸಿದಂತ ಕೀರ್ತಿಯನ್ನ ಪಡೆದಂತವರು. ಒಬ್ಬ ಹಿಂದುಳಿದ ಒಬ್ಬ ಸಮರ್ಥ ನಾಯಕನಾಗಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಎರಡು ಬಾರಿ ಉಪ ಅಪೋಸಿಷನ್ ಲೀಡರ್ ಆಗಿ ಈ ನಾಡಿನ ಜನರ ಸೇವೆಯನ್ನ ಮಾಡಿರ್ತಕ್ಕಂಥವ್ರು. ಹದಿಮೂರಿಂದ ಹದಿನೆಂಟು ಕಾಂಗ್ರೆಸ್ ಸರ್ಕಾರ ಬಂದಾಗ ಸಿದ್ದರಾಮಯ್ಯನವರು ಇರ್ಬೋದು, ಅವತ್ತಿದ್ದಂತಹ ಮಂತ್ರಿಮಂಡಲ ಇರ್ಬೋದು, ಏನೆಲ್ಲ ಕಾರ್ಯಕ್ರಮವನ್ನ ಕೊಟ್ಟರು ಅನ್ನೋದ ಒಂದ್ಸಲಿ ತಿರುಗಿ ನೋಡಿ ಕುಮಾರಸ್ವಾಮಿ ಅವರೇ, ಯಡಿಯೂರಪ್ಪನವರೇ, ವಿಜಯೇಂದ್ರ ಅವರೇ, ಅಶೋಕ್ ಅವರೇ, ನಿಮ್ಮ ಯೋಗ್ಯತೆಗೆ ಕಳೆದ ಐದು ವರ್ಷ ಕಾಂಗ್ರೆಸ್ ಕೊಟ್ಟಾಗ ಹದಿನಾಲ್ಕು ತಿಂಗಳು ನೀವು ಏನ್ ಮಾಡಿದ್ರಿ? ವೆಟ್ಟಂಡಲ್ಲಿ ಕೂತ್ಕೊಂಡು ಸ್ಮೋಕಿಂಗ್ ಮಾಡ್ಕೊಂಡು, ಈ ಜಿಲ್ಲೆ ನಂದು, ಈ ಜಿಲ್ಲೆ ನಾನು ಬಿಟ್ಟೋಗಲ್ಲ, ನಾನು ಇಲ್ಲೇ ಕೊನೆ ದಿನವನ್ನ ಕಳಿತೀನಿ ಅಂತ ಹೇಳಿದ್ರಲ್ಲ, ಈಗ ಈ ಜಿಲ್ಲೆಗೆ ಮಾಡಿರೋದು ಏನು ಸಾಧನೆ ಏನಂತ ನನ್ನ ನಾಳೆ ರಾಮನಗರಕ್ಕೆ ಬಂದಾಗ ಹೇಳಿ. ರಾಮನಗರ ಜಿಲ್ಲೆ ಘೋಷಣೆ ಮಾಡಿದ್ರಲ್ಲ ರಾಮನಗರ ಜಿಲ್ಲೆ ಜನ ನೆಮ್ಮದಿ ಇರ್ಲಿಕ್ಕೆ ಸಾಧ್ಯ. ರಾಮನಗರ ಜಿಲ್ಲೆಗೆ ಏನು ನಿಮ್ಮ ಕೊಡುಗೆ ಇರೋದನ್ನ ನೀವು ಅರ್ಥ ಮಾಡ್ಕೋಬೇಕು. ರಾಮನಗರ ಜಿಲ್ಲೆಗೆ ಏನಾದ್ರು ಒಂದು ಒಳ್ಳೆಯ ನೀರಾವರಿ ಯೋಜನೆಯನ್ನ ನೀವೇನಾದ್ರು ತರ್ಲಿಕ್ಕಾಯ್ತಾ? ನಿಮ್ ತಂದೆ ಪ್ರಧಾನಿ ಆದದ್ದು ಇಲ್ಲಿಂದ, ನಿಮ್ ತಂದೆ ಮಂಡ್ಯ ಹಾಸನದಲ್ಲಿ ಸೋತಾಗ ಮತ್ತೆ ನಿಮ್ಮನ್ನ ಲೋಕಸಭೆಗೆ ಕಳಿಸಿದ್ದು ಈ ಜಿಲ್ಲೆಯಿಂದ, ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದು ಈ ಜಿಲ್ಲೆಯಿಂದ. ಇವತ್ತು ಈ ನಾಡಿನ ಜನರಿಗೆ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಾದ್ರೂ ಇದೆಯಾ ಅನ್ನೋದನ್ನ ನೀವು ಮೊದಲು ಇಲ್ಲಿ ಪ್ರಶ್ನೆಗೆ ಉತ್ತರ ಕೊಟ್ಟು ಆಮೇಲೆ ಸಿದ್ದರಾಮಯ್ಯನವ್ರದ್ದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೀವು ಸೊ ಬೇರೆ ವಿಚಾರವನ್ನ ಆರೋಪವನ್ನ ಮಾಡಿ ಕುಮಾರಸ್ವಾಮಿಯವರೇ, ಸುಮ್ಮನೆ ಯಾವುದೋ ಒಂದು ಗಾಳಿ ಗುಂಡು ಹೊಡೆದಂಗೆ hit out or get out ಅಂತ ಹೇಳ್ತಕ್ಕಂಥದ್ದಲ್ಲ. ಯಾವ್ದಾದ್ರು ಹೇಳ್ಬೇಕಾದ್ರೆ ನಿಶ್ಚಿತವಾದಂತ ವಿಚಾರವನ್ನ ಹೇಳ್ಬೇಕಾಗತ್ತೆ. ಸೊ ನನಗೂ ಗೊತ್ತಿದೆ ಅಂತ ಹೇಳಿ ಮಾತನಾಡತಕ್ಕಂಥದ್ದು ದೊಡ್ಡದಲ್ಲ. ಇವತ್ತು ನಿಮ್ಮ ವಿರುದ್ಧ ನಮ್ಮ ಈಗ ತಾನೇ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ರು, ಬ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ ಭೂ ಕಬಳಿಕೆಯ ಪಕ್ಷಿ ನೋಟ ಅಂತ. ಇದನ್ನ ಕಾಂಗ್ರೆಸ್ನವರೆಲ್ಲ ಮಾಡಿದ್ದು, ಇದು ಕಾಂಗ್ರೆಸ್ನವರೆಲ್ಲ ಮಾಡಿದ್ದು ಸ್ವಾಮಿ ಕುಮಾರಸ್ವಾಮಿ ಅವರೇ. ಇದು ಬಿಜೆಪಿಯ ನಿಮ್ಮ ಇವತ್ತಿನ ಸ್ನೇಹಿತರು, ಇವತ್ತಿನ ನಿಮ್ಮ ಸ್ನೇಹಿತರು, ಅಂದಿನ ನಿಮ್ಮ ವಿರೋಧಿಗಳು ನಿಮ್ಮ ಬಗ್ಗೆ ನೂರಾರು ಹಗರಣವನ್ನ ಇವತ್ತು ಪತ್ರಿಕೆಯಲ್ಲಿ ಪ್ರಕಟಣೆ ಕೊಟ್ಟಿತ್ತು. ಇದಕ್ಕೆ ನೀವು ಉತ್ತರ ಕೊಡ್ಬೇಕಲ್ಲ. ಇದಕ್ಕೆ ಮೈಸೂರವರೆಗೂ ಹೋಗ್ತಿರಲ್ಲ, ಎಲ್ಲೆಲ್ಲಿ ಭಾಷಣ ಮಾಡ್ತಿರೋ ಅದೆಲ್ಲವೂ ಸಹ ನನ್ನ ಮೇಲೆ ಇಂಥ ಅಪಾದನೆಯನ್ನ ಬಿಜೆಪಿಯವರು ಮಾಡಿದ್ರು. ಇದಕ್ಕೆ ನಾನು ಉತ್ತರ ಕೊಟ್ಟು ಆಮೇಲೆ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಡಿ ಕೆ ಬಗ್ಗೆ ಮಾತನಾಡ್ತೀನಿ ಅಂತ ಹೇಳ್ಬೇಕು ನೀವು. ಅವಾಗ ನೀವು ವಂಶಸ್ಥರು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗ್ತದೆ, ನಿಮಗೆ ಒಂದು ಬದ್ಧತೆ ಇದೆ ಅಂತ ಹೇಳಲಿಕ್ಕಾಗತ್ತೆ, ನೀವು ದೇವೇಗೌಡರ ಮಗನಾಗಿ ಸಾರ್ಥಕ ಅಂತ ಹೇಳ್ಬೇಕಾಗತ್ತೆ. ಅದನ್ನು ಬಿಟ್ಟು ಬರೀ ಗಾಳಿಲಿ ಗುಂಡಾರಿಸ್ತಕ್ಕಂಥ ಕೆಲಸವನ್ನ ಕುಮಾರಸ್ವಾಮಿಯವರು ಮಾಡೋದನ್ನ ಬಿಡಬೇಕು ಅಂತ. ವಿಜೇಂದ್ರ ಅವರೇ, ಯಡಿಯೂರಪ್ಪನವರು ಈ ವಯಸ್ಸಿನಲ್ಲಿ ಅವರನ್ನ ಕರ್ಕೊಂಡು ಪಾದಯಾತ್ರೆ ಹೊರಟಿದ್ರು. ಯಡಿಯೂರಪ್ಪನಿಗೆ ನಮಗೆ ವೈಯಕ್ತಿಕವಾಗಿ ದ್ವೇಷ ಇಲ್ಲ, ಯಡಿಯೂರಪ್ಪನವ್ರ ಬಗ್ಗೆ ನಮಗೆ ಗೌರವ ಇದೆ. ಆದ್ರೆ ಆಡಳಿತ ಮಾಡೋ ಸಂದರ್ಭದಲ್ಲಿ ನಿಮ್ಮ ಚಾರಿತ್ರೆಯನ್ನ ನಾವಲ್ಲ ಸ್ವಾಮಿ ಹೇಳಿದರು, ನಾವಲ್ಲ, ನಿಮ್ಮ ಸ್ನೇಹಿತರು ಪಕ್ಕದಲ್ಲಿ ಕೂರ್ಸ್ಕೊತಾ ಇದ್ರಲ್ಲ ಕುಮಾರಸ್ವಾಮಿ ಅವರೇ ನಿಮ್ಗೆ ಹೇಳಿದ್ದು. ನಾನು ಜೊತೆಲಿದ್ದೆ, ಎಂ ಪಿ ಆಗಿ ಇಬ್ರು ಕುಮಾರಸ್ವಾಮಿ ನಾನು ವಿಧಾನ ಲೋಕಸಭೆಯಲ್ಲಿ ಸೆಂಟ್ರಲ್ ಹಾಲ್ ಕೂತಿದ್ದಾಗ ಅಲ್ಲಿಂದ ಏನೆಲ್ಲ ಮಾಡ್ತಿದ್ರು ಅನ್ನೋದನ್ನ ನಾನು ನೋಡ್ತಾ ಇದ್ದೆ. ನಿಮ್ಮನ್ನ ಪರಸ್ಪರ ಅಗ್ರಹಾರಕ್ಕೆ ತಗೊಂಡು ಹೋಗ್ತಕ್ಕಂತ ಸಾಧನೆ ಮಾಡಿದ್ದು ಯಾರು? ನಿಮ್ ಪಕ್ಕದಲ್ಲಿ ಕರ್ಕೊಂಬತ್ತಾ ಇದ್ದೀರಲ್ಲ, ಅದೇ ಕುಮಾರಸ್ವಾಮಿ ಅವರು. ಇನ್ನು ನೀವು ಅವರನ್ನ ನಂಬಿ ಅವ್ರನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷನೂ ಸಹ ಪ್ರಧಾನಿಯನ್ನ ಕೊಟ್ಟು ಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟು ನೋಡಿದೆ ಈ ಪಕ್ಷನೂ ಸಹ. ನೀವು ಸಹ ಒಂದು ಬಾರಿ ಒಂದು ಬಾರಿ ಅವರಿಗೆ ಮುಖ್ಯಮಂತ್ರಿಯನ್ನ ಮಾಡಿ ನೀವು ಸಹ ಇಪ್ಪತ್ತು ತಿಂಗಳಿಗೆ ಅಧಿಕಾರವನ್ನ ಕೊಡದಲ್ಲೇ ನಾವು ನಿಮ್ ಜೊತೆಲಿದ್ದೋ, ಇಲ್ಲೇ ನಮ್ಮ ಬಾಲಕೃಷ್ಣ ಇಲ್ಲೇ ಇದ್ದಾರೆ. ನಿಮಗೆ ಕೊಡದೇ ಇದ್ರೆ, ನಾವು ಮಾತಂತೆ ನಡ್ಕೊಳ್ಳದೆ ಇದ್ರೆ ನಾವು ಪಕ್ಷದಲ್ಲಿ ಇರಲ್ಲ ಅಂತ ಹೇಳಿ ನಾನು ಬಾಲಕೃಷ್ಣ ಇಬ್ರು ಅವತ್ತು ತೀರ್ಮಾನವನ್ನು ತಗೊಂಡಿದ್ವಿ. ಕಾರಣಾಂತರದಿಂದ ನಾವು ನಿಮ್ ಜೊತೆ ಮುಂದುವರೆದ ಒಂದ್ ಸ್ವಲ್ಪ. ನಾವು ಯಾವುದೋ ಅಧಿಕಾರಕ್ಕೋಸ್ಕರ ಅಲ್ಲ ಬಿಟ್ಟು ಬಂದದ್ದು, ನಿಮ್ಮ ನಡವಳಿಕೆ ನೀವು ಸರಿ ಇಲ್ಲ ಅಂತ. ಇಂಥವ್ರ ಜೊತೆ ಯಡಿಯೂರಪ್ಪನವರೇ ಎಷ್ಟು ದಿವಸ ನೀವು ಸಂಬಂಧವನ್ನ ಇಟ್ಕೊಳ್ಳಿಕ್ಕೆ ಸಾಧ್ಯ? ಮೊನ್ನೆ ತಾನೇ ನಾನು ಇವ್ರ ಜೊತೆ ಬೆಂಬಲ ಕೊಡಲ್ಲ ಅಂದ್ರು. ಅದಾದ ಬೆಳಗ್ಗೆಗೆ ನಾನು ಪ್ರೀತಮ್ ಗೌಡನ ಒಂದೇ ವಿಚಾರ ಅಲ್ಲ, ಬೇರೆ ಬೇರೆ ವಿಚಾರಕ್ಕೆ ನಾನು ಹೇಳಿದ್ದೆ, ಇವತ್ತಿನ ನಾನು ಬೆಂಬಲ ಕೊಡ್ತೀನಿ ಅಂತ. ಇಂಥ ಒಂದು ಸಂಬಂಧ ಎಷ್ಟು ದಿವಸ ಇರ್ಲಿಕ್ಕಾಗುತ್ತೆ? ಈಗಿನ ಕಾಲದಲ್ಲಿ ಇವತ್ತಿನ ವ್ಯವಸ್ಥೆಯಲ್ಲಿ ಏಳು ಸಪ್ತಪದಿನ ತುಂಬಿ ಮೂರು ಗಂಟೆ ಆಗ್ತಂತ ಗಂಡ ಹೆಂಡತಿನೇ ಶಾಶ್ವತ ಇರ್ಲಿಕ್ಕೆ ಆಗ್ತಾ ಇಲ್ಲ ವ್ಯವಸ್ಥೆ. ಇಂಥದ್ರಲ್ಲಿ ನಿಮ್ಮ ಸಂಬಂಧ ಎಷ್ಟು ಸಾಲಿ ಕಿತ್ತೋಗ್ಬೋದು, ಎಷ್ಟು ಸಾಲಿ ಬಿಟ್ಟೋಗ್ಬೋದು ಅನ್ನೋದನ್ನ ಯೋಚನೆ ಮಾಡಿ. ಮತ್ತು ಈ ಜನಕ್ಕೆ ಇವತ್ತಿಗೆ ನೆಮ್ಮದಿಯಿಂದ ಈ ನಾಡಿನಲ್ಲಿ ಐದು ಗ್ಯಾರಂಟಿ ಮೂಲಕ ಕೊಟ್ಟಂತ ಅನೇಕ ಯೋಜನೆಗಳಿಂದ ಜನ ನೆಮ್ಮದಿಲಿದ್ದಾರೆ, ಅನೇಕ ಕಾರ್ಯಕ್ರಮಗಳು ಅಭಿವೃದ್ಧಿಯನ್ನ ಇದ್ದಾರೆ. ಇವತ್ತು ನಮ್ಮ ಏನು ಭಾರತ್ ಜೋಡೋ ಜಾತ್ರೆ ಆದ ಮೇಲೆ ಯಾತ್ರೆ ಆದ ಮೇಲೆ ನಮ್ಮ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರ ಮಾರ್ಗದರ್ಶನದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಅವರು ಸರ್ಕಾರವನ್ನ ತಂದು ಇವತ್ತು ಒಂದೂವರೆ ವರ್ಷ ಏನೆಲ್ಲ ಅಭಿವೃದ್ಧಿಗೆ ನಾವು ಶ್ರಮಿಸ್ತಾ ಇದ್ದೀವಿ, ಏನೆಲ್ಲ ರೈತರ ಸಮಸ್ಯೆಗೆ ಪರಿಹಾರವನ್ನ ಮಾಡ್ತಾ ಇದ್ದೀವಿ, ಇದನ್ನೆಲ್ಲವನ್ನು ಸಹ ನೀವು ಯೋಚನೆ ಮಾಡದಲೇ ಇವತ್ತು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಏನ್ ಮಾಡೋರೆ ಸ್ವಾಮಿ? ಸಿದ್ದರಾಮಯ್ಯನವರು ಯಾವ್ದಾರ ಅರ್ಜಿಗೆ ಸೈನ್ ಹಾಕಿದ್ದಾರಾ? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಡಿನೋಟಿಫಿಕೇಶನ್ ಮಾಡಿದಾರಾ? ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಯಾವ್ದಾರು ಅವ್ರದ್ದು ಪಾತ್ರ ಇದೆಯಾ? ಅವರ ಶ್ರೀಮತಿಯವರು ಅವರ ಅಣ್ಣನಿಂದ ಪಡೆದಂತ ಜಮೀನನ್ನ ಅನಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡ ಮೇಲೆ ಮೂಡಾದರು ಮೂಡಾಕಿ ಒಂದು ಅರ್ಜಿ ಕೊಟ್ಟಿರೋದು ಅಪರಾಧವಾ? ದಯಮಾಡಿ ತಾವು ಅರ್ಥ ಮಾಡ್ಕೊಳ್ಳಿ ಮಾನ್ಯ ಜನರೇ. ಮಾಧ್ಯಮದವರು ಸಹ ಸರಿಯಾದ ರೀತಿಯಲ್ಲಿ ನೀವೆಲ್ಲರೂ ಸಹ ಜನರಿಗೆ ತಿಳಿಸ್ಬೇಕಾಗುತ್ತೆ, ನಿಮ್ಮ ಜವಾಬ್ದಾರಿ ಇದೆ. ಸೊ ಅವ್ರು ಕೊಟ್ಟಿರ್ತಕ್ಕಂಥ ಈ ಒಂದು ಮನವಿಯನ್ನ ಮೂಡಾದರು ನಾವು ತಪ್ಪಾಗಿ ನಿಮ್ಮ ಜಮೀನನ್ನ ಒತ್ತುವರಿಯನ್ನ ಮಾಡ್ಕೊಂಡಿದೀವಿ, ನಿಮಗೆ ಎಲ್ರಿಗೂ ಕೊಟ್ಟಂತೆ ಕಾನೂನಿನ ವ್ಯಾಪ್ತಿನಲ್ಲಿ ನಾವು ಮೂಡ ಆಕ್ಟ್ ಇರೋ ರೀತಿಯಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡ್ತೀವಿ ಅಂತ. ಅದರಲ್ಲಿ ಇವರೊಬ್ಬರದೇ ಇಲ್ಲ, ನೂರ ಐವತ್ತು ಜನ ಇದ್ದಾರೆ. ಜಿ ಟಿ ದೇವೇಗೌಡರಿದ್ದಾರೆ, ಕುಮಾರಸ್ವಾಮಿ ಅವರಿದ್ದಾರೆ, ಮಂಜೇಗೌಡ ಇದ್ದಾರೆ, ವಿಜೇಂದ್ರ ಇದ್ದಾರೆ, ನಾಗೇಂದ್ರ ಇದ್ದಾರೆ, ಈ ತರದವರು ಸಾರಾ ಮಹೇಶ ಇದ್ದಾರೆ. ಈ ತರದವರು ಒಂದು ನೂರ ಐವತ್ತು ಜನ ಮೂಡಾದಲ್ಲಿ ಇದ್ದಾರೆ. ಅದರಲ್ಲಿ ಜಮೀನ್ ಕಳ್ಕೊಂಡಂತ ಪಾರ್ವತಮ್ಮರಿಗೂ ಸಹ ಒಂದು ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಜಮೀನ ಕೊಟ್ಟಿದ್ದಾರೆ. ಆ ಕುಮಾರಸ್ವಾಮಿಯವರೇ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗ ಈ ಅರ್ಜಿಗೆ ಅಂಕಿತ ಬಿದ್ದಿಲ್ಲ. ಕುಮಾರಸ್ವಾಮಿಯವರೇ, ದೇ ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿದು ತಾವೇನು ಅಧಿಕಾರ ಎರಡ್ ಸಾವಿರದ ಇಪ್ಪತ್ತರ ಹತ್ತೊಂಬತ್ತು ಹದಿನೆಂಟರಲ್ಲಿ ಅಧಿಕಾರವನ್ನ ಮಾಡಿದ್ರಿ, ಅದಾದ ನಂತರ ಯಡಿಯೂರಪ್ಪನವ್ರು ಬಂದ್ರಲ್ಲ ಇಪ್ಪತ್ತು ಇಪ್ಪತ್ತೊಂದು, ಅವತ್ತು ರಾಜೀವ್ ಅಂತ ಅಧ್ಯಕ್ಷ ಆಗಿದ್ದಾಗ ಆ ಬೋರ್ಡ್ನಲ್ಲಿ ತೀರ್ಮಾನ ಆಗಿ ಕಾನೂನುಬದ್ಧವಾಗಿ ಕೊಡ್ತಕ್ಕಂಥದ್ದನ್ನು ಕೊಟ್ಟಿದ್ರು. ಸಿದ್ದರಾಮಯ್ಯನವ್ರನ್ನ ಉದ್ದೇಶದಲ್ಲ, ನಿಮಗೆ ಈ ಸರ್ಕಾರವನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ನಿಮ್ಗೆ ಈ ಸರ್ಕಾರ ನೋಡಿದ ತಕ್ಷಣ ರಾತ್ರಿ ನಿದ್ದೆ ಬರಲ್ಲ. ಸಿದ್ದರಾಮಯ್ಯನವ್ರನ್ನ ಡಿ ಕೆ ಶಿವಕುಮಾರ್ ಅವ್ರನ್ನ ಜೋಡಿಯನ್ನ ನೋಡಿದ್ರೆ ನಿಮ್ಗೆ ಸಹಿಸಕ್ ಆಗ್ತಾ ಇಲ್ಲ. ಇದು ನಿಮ್ಗೆ ಇವತ್ತು ಏನಾದ್ರೂ ಮಾಡಿ ಕೇಂದ್ರ ಸರ್ಕಾರವನ್ನ ಉಪಯೋಗಿಸ್ಕೊಂಡು ನೀವು ಹೋಗಲ್ ಮಂತ್ರಿ ಆಗಿರೋದು ಇನ್ನೇನೂ ಅಲ್ಲ, ನಿಮಗೆ ದ್ವೇಷದ ರಾಜಕಾರಣ ಮಾಡಿ ಅನುಭವ ಆಗಿದೆ. ಯಡಿಯೂರಪ್ಪನವರೇ, ಇವ್ರ ಜೊತೆ ಸೇರಿ ನೀವು ಯಾಕೆ ಈ ದಾರಿಯನ್ನ ತುಳಿತಾ ಇದ್ದೀರಿ ನಮಗೆ ಗೊತ್ತಿಲ್ಲ. ನೀವು ಬಹಳ ದಿನ ಹೋರಾಟದಿಂದ ಈ ಅಧಿಕಾರವನ್ನ ಮುಖ್ಯಮಂತ್ರಿಯಾಗಿ ಮಾಡಿದ್ರಿ, ಇವತ್ತು ನಿಮ್ಮ ಮಗನ ಅಧ್ಯಕ್ಷರಾಗಿ ಮಾಡಿದೀರಾ. ಇವರ ಜೊತೆ ಸೇರಿ, ಮೋದಿಯವ್ರ ಜೊತೆ ಸೇರಿ, ಅಮಿತ್ ಶಾ ಜೊತೆ ಸೇರಿ, ಇಂಥವ್ರ ಜೊತೆ ಸೇರಿ ಇಂತಹ ಒಂದು ಅವೈಜ್ಞಾನಿಕವಾದಂತ, ಇಂತಹ ಒಂದು ಅಪರಾಧ ಇಲ್ಲದೆ ಇರ್ತಕ್ಕಂಥ, ಇನ್ನ ಒಂದು ಯಾವುದೇ ವಿಚಾರವನ್ನ ಇಲ್ಲದೆ ಇರ್ತಕ್ಕಂಥದ್ದನ್ನ ಸೃಷ್ಟಿ ಮಾಡಿ ಇವತ್ತು ಹಗರಣ ಅಂತ ಹೇಳಿ ತಗೊಂಡೋಗ್ತಾ ಇದ್ದೀರಾ. ಮೊನ್ನೆ ಬೊಮ್ಮಾಯಿನವ್ರ ಕಾಲದಲ್ಲಿ ದೇವರಾಜ ಅರಸು ಟರ್ಮಿನಲ್ ಯೋಜನೆ, ಅವತ್ತು ಒಬ್ಬ ಅಧಿಕಾರಿ ಹೇಳ್ತಾರೆ ಇದು ಇಪ್ಪತ್ತು ಪರ್ಸೆಂಟ್ ಅಲ್ಲ, ನಲವತ್ತು ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಅಂತೇಳಿ ಲೆಟರ್ ಅಲ್ಲಿ ಬರೀತಾರೆ ಮುಖ್ಯಮಂತ್ರಿಗೆ. ಆ ಮುಖ್ಯಮಂತ್ರಿಗಳು ಅದೇ ಎಂ ಎಲ್ ಸಿ ಇದ್ದಂತ ವೀರಯ್ಯನವ್ರ ಮೇಲೆ ಕ್ರಮ ಆಗಲ್ಲ, ಅದೇ ಶಂಕರಪ್ಪ ಎಂ ಡಿ ಇದ್ದವ್ರ ಮೇಲೆ ಕ್ರಮ ಆಗಲ್ಲ. ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರಿಬ್ಬರ ಮೇಲೆ ಕ್ರಮ ಆಗ್ಬೇಕು ಅಂದಾಗ ಇಲಾಖೆಯವರು, ಪೊಲೀಸ್ ಇಲಾಖೆ ತನಿಖೆ ಮಾಡಿ ವೀರಯ್ಯನವರು, ಶಂಕರಪ್ಪನವರು ಜೈಲಲ್ಲಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಲೂಟಿ ಹೊಡೆದಿರ್ತಕ್ಕಂಥದ್ದು. ಇದಲ್ಲದೆ ಡಿ ನೋಟಿಫಿಕೇಶನ್ ಇರ್ಬೋದು, ಅನೇಕ ಹಗರಣಗಳಿರ್ಬೋದು, ಸುರುಮಾಲೆನೆ ಇವತ್ತು ನಿಮ್ಮೆಲ್ಲರ ಮೊಡ್ಲಲ್ಲಿ ಇದೆ. ನಾನು ಎಲ್ಲವನ್ನೂ ನಾನೇ ಮಾತಾಡ್ಲಿಕ್ಕೆ ಹೋಗಲ್ಲ, ಅನೇಕ ಸಚಿವರಿದ್ದಾರೆ, ಮಾತನಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ. ಮುಂದೆ ಇಲ್ಲಿವರೆಗೂ ಮೈಸೂರವರೆಗೂ ನಾವು ಮಾತನಾಡಬೇಕಾಗತ್ತೆ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನೂರ ಮೂವತ್ತಾರು ಜನ ನಾವೆಲ್ಲ ಸೈನಿಕರ ತರ ನಿಮ್ಮ ಸೇವೆ ಮಾಡ್ಲಿಕ್ಕಿದೀವಿ ವಿನ ಇಂಥ ಅವ್ರ ಮಾತಿಗೆ ಎದುರಿ ಓಡೋಗುವಂತ ಪ್ರಶ್ನೆ ಇಲ್ಲ. ಮೈಸೂರಲ್ಲ, ಇನ್ನ ಡೆಲ್ಲಿವರೆಗೂ ಇವ್ರು ಮಾಡ್ಲಿ, ಇವ್ರಿಗೆ ಇಡಿ ಬರ್ಲಿ, ಸಿಬಿಐ ಬರ್ಲಿ, ನಮ್ಮ ಕೈಲಿ ಹೋರಾಟ ಮಾಡೋ ಶಕ್ತಿಯನ್ನ ತುಂಬಿದ್ದೀರಾ ನೀವೆಲ್ಲರೂ. ನಿಮ್ಮ ಶಕ್ತಿಯಿಂದ ನಾವು ಹೋರಾಟವನ್ನ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಹಿನ್ನಡೆ ಅಥವಾ ಜಗ್ಗೋದು ಬಗ್ಗೋದು ಪ್ರಶ್ನೆ ಇಲ್ಲ. ಸಿದ್ದರಾಮಯ್ಯನವರ ಒಂದೇ ಒಂದು ಕಳಂಕವನ್ನ ನೀವು ಬೀದಿಗೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಗವರ್ನರ್ನ ರಾಜಕೀಯ ಪ್ರೇರಿತವಾದಂತ ಒಂದು ಆ ಸಂವಿಧಾನ ಹುದ್ದೆಯನ್ನ ಎಳೀತಕ್ಕಂಥ ಪ್ರಯತ್ನವನ್ನ ಮಾಡಬೇಡಿ. ಮೊನ್ನೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದಾಗ ಸಬ್ಜೆಕ್ಟೇ ಇಲ್ಲದೆ ಇರ್ತಕ್ಕಂಥದಕ್ಕೆ ಸೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದೀರಿ. ಇದೇ ಜನಾರ್ದನ್ ರೆಡ್ಡಿ ಅವರು, ಇದೇ ನಿರಾಣಿ ಅವರು, ಇದೇ ಶಶಿಕಲಾ ಜೊಲ್ಲೆ ಅವರಿಗೆ ಸೊ ಯಾವುದು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದಂತ ಅರ್ಜಿ ಇವತ್ತು ಗವರ್ನರ್ ಮುಂದೆ ಇದೆ. ಆದ್ರೆ ಸಿದ್ದರಾಮಯ್ಯ ವಿರುದ್ಧ ಯಾರೋ ಒಬ್ಬ ಕ್ರಿಮಿನಲ್ ಮೊಕದ್ದಮೆ ಇರ್ತಕ್ಕಂಥ ಒಬ್ಬ ಎಬ್ರಾಮ್ ಅನ್ನೋದು ಕೊಟ್ರೆ ಒಂದೇ ದಿವಸದಲ್ಲಿ ರಿಪ್ಲೈ, ಒಂದೇ ದಿವಸದಲ್ಲಿ ನೋಟಿಸ್ ಎಲ್ಲವೂ ಕೊಟ್ಟಿದ್ದೀರಾ. ಇದು ಕಾನೂನಿದೆ, ಈ ದೇಶದಲ್ಲಿ ಸಂವಿಧಾನ ಇದೆ, ಜನ ಇದ್ದಾರೆ, ಇಂಥದಕ್ಕೆ ಬಿಟ್ಕೊಡಲ್ಲ. ಇದನ್ನ ಎಚ್ಚರಿಕೆ ಇರಲಿ. ಒಂದು ಜನ ಆ ಜನರ ಆದೇಶದಂತೆ ಇರ್ತಕ್ಕಂಥ ಆಡಳಿತ ಪಕ್ಷವನ್ನ ಬಿಟ್ಟು ವಿರೋಧ ಪಕ್ಷದಲ್ಲಿ ಕೂತು ಕೆಲಸ ಮಾಡೋದು ನೋಡಿ. ಕೇಂದ್ರದಲ್ಲಿ ಅವಕಾಶ ಸಿಕ್ಕಿದೆ, ಎಲ್ಲೋ ಅಲ್ಪ ಸ್ವಲ್ಪದಲ್ಲಿ ಮಿಸ್ ಆಗ್ತಿದ್ದಂಥದ್ದು ಮತ್ತೆ ನಿಮ್ಗೊಂದು ಅವಕಾಶ ಸಿಕ್ಕಿದೆ. ಈ ನಾಡಿನ, ಈ ದೇಶದ ಜನರಿಗೆ ಗೌರವಯುತವಾಗಿ ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದನ್ನ ಕಲಿಯೋದು ಸೂಕ್ತ. ಅದನ್ನ ಬಿಟ್ಟು ಇಲ್ಲ ಸಲ್ಲದ ಮಾತನಾಡಿದ್ರೆ ನಿಮಗಿಂತ ಹೆಚ್ಚು ಮಾತನಾಡೋದು ಗೊತ್ತಿದೆ. ನಿಮಗೆ ನಿಮ್ಮ ಆಪಾದನೆಯನ್ನ ಹೋರಾಟ ಮಾಡಿ ತನಿಖೆ ಸಂಸ್ಥೆಗಳಿಂದ ನಿಮ್ಮನ್ನು ಸಹ ಕ್ರಮ ಆಗ್ತಕ್ಕಂಥದಕ್ಕೆ ನಮ್ಮ ಹೋರಾಟನೂ ಸಹ ಸಾಧ್ಯ ಇದೆ ಅನ್ನೋದನ್ನ ಹೇಳಿ ತಮ್ಮೆಲ್ಲ.